ಹೆಣ್ಮಕ್ಳಿಗೆ ಕಾಡುವುದು ಅಂದ್ರೆ ಇದು ಹಿಂಬಡಿ ನೋವು ನೋಡ್ರಿ, ಮತ್ತು ಹಿಂಬಡಿ ಒಡೆಯೋದು. ಅದು ಚಳಿಗಾಲ ಬಂತಂದ್ರೆ ಎಲ್ಲರಿಗೂ ನೀರೊಳಗೆ ಭಾಳ ಕೆಲಸ ಮಾಡ್ತಾರೆ, ಮತ್ತು ವೇಟ್ ಜಾಸ್ತಿ ಇರ್ತೈತಿ, ಮತ್ತು ಗ್ಯಾಸಿನ ಮುಂದೆ ಸತತ ನಿಂತು ಕೆಲಸ ಮಾಡ್ತೇವಲ್ಲ, ಹಾಗಾಗಿ ಹಿಂಬಡಿ ಒಡಿತೈತಿ ನಮಗೆ. ಮತ್ತು ಆ ಕಡೆ ಅಲ್ಲಿ ಹಿಂಬಡಿ ಕಡೆ ಭಾಳ ನೀರಿನ ಅಂಶ ಕಡಿಮೆ ಇರೋದ್ರಿಂದ ಹಿಂಬಡಿ ಜಲ್ದಿ ಒಡಿತೈತಿ ನಮಗೆ. ಮತ್ತು ಮೈ ಒಳಗೆ ಈ ಚಳಿಗಾಲದಾಗ ಡ್ರೈ ಸ್ಕಿನ್ ಆಗ್ಬಿಡ್ತೈತಲ್ಲ, ಅದಕ್ಕೋಸ್ಕರನೂ ಮತ್ತು ಹಿಂಬಡ ಒಡಿತಾವ. ಅದಕ್ಕಂತೇಳಿ ನಾನು ಒಂದೇ ಒಂದು ಪೇಸ್ಟ್ ಮಾಡಿ ತೋರ್ಸಾತೇನಿ. ನೀವು ಹಚ್ಕೊಂಡ್ಬಿಟ್ರಂದ್ರೆ ಇದು ಜನ್ಮದಾಗ ನಿಮಗೆ ಇದು ಕಾಲು ಒಡೆಯೋದಿಲ್ಲ, ಹಿಂಬಡ ಒಡೆಯೋದಿಲ್ಲ. ಇದೊಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಕೈತಿ. ಒಂದೇ ಒಂದು ಉಳ್ಳಾಗಡ್ಡಿ ಸಾಕು, 1 ರೂಪಾಯಿ ಖರ್ಚಿಲ್ಲಾರ್ದ ಮನೆಯೊಳಗೆ ಮಾಡ್ಕೋಬೋದು. ಇದು ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ನೋಡ್ರಿ ನಾನು, ಅದನ್ನು ಸಣ್ಣಗೆ ಹೆಚ್ಕೊಂಡ್ಬಿಡ್ತೇನೆ ದಪ್ಪ ದಪ್ಪಾಗಿ. ಅದನ್ನು ಒಂದು ಅರ್ಧ ಹೋಳ್ನಾಗ ಒಂದು 4 ಹೋಳು ಮಾಡ್ಕೋರಿ. ಈಗ ಅದನ್ನು ಒಂದು ಸಣ್ಣ ಜಾರ್ನೊಳಗೆ ಹಾಕೋತೇನೆ ನೋಡ್ರಿ. ಇಷ್ಟು ಹೆಚ್ಚಿಟ್ಕೊಂಡೆ ನಾನು. ಸಣ್ಣ ಮಿಕ್ಸಿ ಜಾರ್ ತೊಗೋರಿ, ಅದ್ರೊಳಗೆ ಹಾಕೊಂಬಿಡ್ರಿ. ಇದನ್ನು ನೀರು ಗೀರು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ಪೇಸ್ಟ್ ಗತೆ ಮಾಡ್ಕೊಂಬರ್ರಿ, ನೀರು ಹಾಕ್ಲಾರ್ದಂಗೆ ಸಣ್ಣಗೆ ಪೂರ ಪೇಸ್ಟ್ ಗತೆ ಆಗ್ಬೇಕು ನೋಡ್ರಿ, ಹಂಗೆ ಮಾಡ್ಕೊಂಬರ್ರಿ. ಇದನ್ನೀಗ ಪೂರ ಈಗ ನೋಡ್ರಿ ಇಷ್ಟು ಪೇಸ್ಟ್ ಆಗೈತಿ. ಇದನ್ನು ಒಂದು ಬೌಲಿಗೆ ತಕ್ಕೊಂಬಿಡ್ತೇನೆ ನಾನೀಗ ಪೂರ. ಯಾರಿಗೆಲ್ಲ ಹಿಂಬಡಿ ನೋವು ಭಾಳ ಐತಿ ಈ ಥರ ಮಾಡ್ಕೊರಿ. ಮತ್ತು ಇದಕ್ಕೆ ಹಾಕೋದು ಭಾಳ ಇಂಪಾರ್ಟೆಂಟ್ ಐತಿ ನೋಡ್ರಿ. ಏನೇನು ಹಾಕ್ತೇವಂತ ನೋಡ್ಕೊಂಬಿಡ್ರಿ. ಒಂದು ಕೊಬ್ಬರಿ ಎಣ್ಣೆ ಹಾಕ್ತೇನೆ ನೋಡ್ರಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಗೆ ಹಿಂಬಡ ನೋವು ಅದು ಇರ್ತೈತಲ್ಲ, ಅದು ಒಂದು ಸ್ವಲ್ಪ ಕಡಿಮೆ ಆಗ್ತೈತಿ. ಮತ್ತು ವ್ಯಾಸ್ಲಿನ್ ಹಾಕೋದ್ರಿಂದ ಏನು ಡ್ರೈ ಸ್ಕಿನ್ ಇರ್ತೈತಲ್ಲ, ಅದೊಂದು ಸ್ವಲ್ಪ ಇದನ್ನು ಮೆತ್ತ ಮೆತ್ತಗೆ ಆಗ್ತೈತಿ, ಸ್ಮೂತ್ ಆಗ್ತೈತಿ. ಇದು ಕೊಬ್ಬರಿ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಒಂದೇ ಒಂದು ಸ್ಪೂನ್ ಹಾಕೋರಿ ಸಾಕು, ಜಾಸ್ತಿ ಏನಿಲ್ಲ ಇದಕ್ಕೆ. ನೀವು ಒಂದು ಸ್ವಲ್ಪ ಕಾಲಿಗೆ ಎಲ್ಲರ ನೋವು ಇದ್ದಲ್ಲಿ ಈ ಥರ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊರಿ, ಎಷ್ಟೋ ಇದನ್ನು ಆರಾಮ್ ಅನಿಸ್ತೈತಿ ರೀ. ತಲೆಗೂ ಹಂಗಾರಿ, ತಲೆ ಒಂದು ಸ್ವಲ್ಪ ನೋಸಾತ್ರ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಬಿಸಿ ಮಾಡ್ಕೊಂಡು ಈ ಥರ ಮಸಾಜ್ ಮಾಡ್ಕೊಂಡ್ರೆ ಎಷ್ಟು ಹಾಯ್ ಅನಿಸ್ತೈತಿ. ಈಗ ವ್ಯಾಸ್ಲಿನ್ ಹಾಕ್ತೇನೆ ನೋಡ್ರಿ. ನಿಮ್ಮ ಮನೆಯೊಳಗೆ ಯಾವ್ದು ವ್ಯಾಸ್ಲಿನ್ ತರ್ತಿರಲ್ಲ ಅದನ್ನು ಹಾಕೊಂಬಿಡ್ರಿ. ಅದನ್ನು ಹಾಕೊಂಡು ಪೂರ ಎಲ್ಲ ಮಿಕ್ಸ್ ಮಾಡ್ಕೋತೇನೆ ನೋಡ್ರಿ ನಾನು ಪೇಸ್ಟನ್ನ. ನೋಡ್ರಿ ಒಂದೇ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋರಿ ಸಾಕು ವ್ಯಾಸ್ಲಿನ್. ದಿನ ರಾತ್ರಿ ಒಂದು ಮಲ್ಕೊಳೋಕ್ಕಿಂತ ಒಂದು 20 ನಿಮಿಷ ಮುಂಚೆ ಹಚ್ಕೊಂಡು ಇದನ್ನ ಹಚ್ ಬಿಟ್ಬಿಡ್ರಿ. ಆಮೇಲೆ ಚಂದ ಫಸ್ಟಿಗೆ ಏನು ಮಾಡ್ಬೇಕು ರೀ, ಕಾಲು ಸ್ವಚ್ಛಗೆ ತೊಳ್ಕೊಬೇಕ್ರಿ. ಒಂದು ಸ್ವಲ್ಪ ಹೊತ್ತನ ಬಿಸಿನೀರು ಇಟ್ಕೊಂಡು ಉಪ್ಪು ನೀರು ಹಾಕ್ಕೊಂಡು ಪೂರ ಕ್ಲೀನಾಗಿ ಮಾಡ್ಕೋಬೇಕ್ರಿ ಕಾಲು. ಆಮೇಲೆ ಹಚ್ಕೋಬೇಕ್ರಿ. ಇಲ್ಲಾಂದ್ರೆ ಅದ್ರ ಹೊಲಸೆಲ್ಲ ಹಿಂಬಡಿದ ಒಡ್ದಿರ್ತೈತಲ್ಲ, ಅದ್ರೊಳಗೆ ಹೋತಂದ್ರೆ ಮತ್ತು ಅದು ಭಾಳ ತ್ರಾಸು ಮಾಡ್ತೈತೆ ನಮಗೆ. ನೋಡ್ರಿ ನಾ ಹಚ್ಕೊತೇನೆ, ಒಂದು ದಿನ ಹಚ್ಕೊಳೋದಕ್ಕೆ ಎಷ್ಟೆಲ್ಲ ಕಡಿಮೆ ಆಗೈತೆ, ನನಗೆ ಒಂದೀಟು ಹಿಂಬಡ ಒಡೆದೇ ಇಲ್ಲ ನೋಡ್ರಿ. ಈಗ ನಾನು ನಿಮಗೆ ತೋರ್ಸಾಕತ್ನಲ್ಲ, ಇದೇ ರೀತಿನ ಹಚ್ಕೋಬೇಕು ನೋಡ್ರಿ. ಒಂದು 15 ನಿಮಿಷ ಮುಂಚೆ ಹಚ್ಕೋರಿ, ಮಲ್ಕೋತಿರಲ್ಲ ಅದಕ್ಕಿಂತ ಮುಂಚೆ ಹಚ್ಕೊಂಡು ಆಮೇಲೆ ಕಾಲು ತೊಳ್ಕೊಂಡು ನೋಡ್ರಿ. ಇದು ಪೂರ್ತಿ ಎಲ್ಲ ಕಾಲು ನಿಮ್ಗೆ ಎಲ್ಲೆಲ್ಲಿ ಒಡೆದೈತಲ್ಲ ಪೂರ ಕಾಲು ಅಲ್ಲೆಲ್ಲ ಹೊಡ್ಕೋಬೇಕು. ಈ ರೀತಿ ಕಾಲೆಲ್ಲ ತೊಳ್ಕೊಂಡು ಒಂದು ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡು ಮಲ್ಕೊಂಬಿಡ್ರಿ. ಇದೇ ರೀತಿ video ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you watching for.